ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಹೆಸರುಬೇಳೆ ಮತ್ತು ಹಾಗಲಕಾಯಿ ಹಾಕಿ ಒಂದು ತೊವ್ವೆ ಮಾಡ್ತಿದ್ದೀನಿ. ಅಂದರೆ ನಿಮಗೆ ತೊವ್ವೆ ನಿಮ್ಮ ಚಪಾತಿಗೆ, ಅನ್ನ ಕಲಿಸ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಅಂದರೆ, ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ. ಒಂದು 4 ಕಾಳು ಮೆಣಸು, ಜೀರಿಗೆ ಒಂದು ಸ್ಪೂನ್ ಟೀ ಸ್ಪೂನಲ್ಲಿ. ಸರಿ, ಹಾಗಲಕಾಯಿ, ಒಂದು ನಿಂಬೆಹಣ್ಣು, ಶುಂಠಿ. ಇದನ್ನು ಹೆಸರುಬೇಳೆನ ನಾನು ಒಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೂ ಸಾಕು. ಮಾಡಿಬಿಟ್ಟು ಅದನ್ನು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋತೀನಿ. ಹಾಗಲಕಾಯಿನ ಹೆಚ್ಕೋತೀನಿ. ಹೆಚ್ಚಿ ಒಗ್ಗರಣೆಗೆ ಹಾಕಿ ನಾವು ಬೇಯಿಸ್ಬೇಕಾಗತ್ತೆ. ಇವಾಗ ಹೆಸರುಬೇಳೆನ ಹುರ್ಕೊಂಡೆ ಆಮೇಲೆ ಅದನ್ನು ತೊಳ್ಕೊತೀನಿ. ತೊಳೆದ್ಬಿಟ್ಟು ನೋಡಿ ನೀರು ಹಾಕ್ತಾಯಿದ್ದೀನಿ. ಅದನ್ನು ನೀರು ಹಾಕಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಅರಶಿನ ಹಾಕಿ, ಒಂದು ಅರ್ಧ ಸ್ಪೂನ್ ಅರಶಿನ ಹಾಕಿದೆ ಟೀ ಸ್ಪೂನಲ್ಲಿ. ಅದನ್ನು ಮುಚ್ಚಿಬಿಟ್ಟು ಒಂದು 2 ಸರ್ತಿ ನಾನು ಅದನ್ನು ವೆಯ್ಟ್ ಅಂದರೆ ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕಿ ಒಂದು 2 ಸರ್ತಿ ಕೂಗಿಸ್ಕೋತೀನಿ. ನಿಮಗೆ ಈ ಹಾಗಲಕಾಯಿ ಈ ಚಳಿಗಾಲದಲ್ಲಿ ತುಂಬ ಒಳ್ಳೆಯದು. ಒಂದು 2 ಸರ್ತಿ ಕೂಗಿಸ್ಕೋತೀನಿ ನೋಡಿ. ಇವಾಗ ಅದನ್ನು ಕೂಲಾಗಕ್ಕೆ ಬಿಡ್ತೀನಿ. ಇವಾಗ ಹಾಗಲಕಾಯಿನ ಹೆಚ್ಕೊಳ್ತೀನಿ. ಅದನ್ನು 2 ಹಾಗಲಕಾಯಿ ತೊಗೊಂಡಿದ್ನಲ್ಲ, ಮತ್ತು ಅದೆಲ್ಲ ನೀಟಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಹಾಗಲಕಾಯಿನ ಹೆಚ್ಕೋತೀನಿ. ಎರಡು ಕಡೆ ಇದನ್ನು ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಅದು ಬೀಜ ಎಲ್ಲ ತೆಗಿಬೇಕು. ಸ್ವಲ್ಪ ಬೀಜ ಬಲ್ತಿರೋದ್ರಿಂದ ನಾನು ಬೀಜ ಹಾಕಕ್ಕೆ ಹೋಗಲ್ಲ. ಅದೇ ಕೆಲವು ಸರ್ತಿ ಅದು ಬಲ್ತಿರಲ್ಲ, ಎಳೇದಾಗಿರುತ್ತೆ. ಹಾಗಾಗಿ ಆವಾಗ ಹಾಕ್ಬೋದು, ಎಳೆದಾಗಿದ್ದರೆ ಹಾಕ್ಬೋದು. ಅದನ್ನು ಮೀಡಿಯಮ್ ಸೈಜಲ್ಲಿ ನಾನು ಹೆಚ್ಕೋತೀನಿ. ಅದನ್ನೆಲ್ಲ ಎಲ್ಲದನ್ನು ಇದೇ ಥರನೇ ಹೆಚ್ಕೊಳ್ತೀನಿ. ಈ ಥರ ಹೆಚ್ಕೊಂಡು ಒಂದು ತಟ್ಟೆನಲ್ಲಿ ಇಟ್ಕೊಳ್ತೀನಿ. ನಿಮಗೆ ಒಂದೇ ಸೈಜಲ್ಲಿ ಹಾಗಲಕಾಯಿ ಈ ಚಳಿಗಾಲದಲ್ಲಿ ತುಂಬ ಒಳ್ಳೆಯದದು. ನಿಮಗೆ ತುಂಬ ಚಳಿಯಾಗಿ ಚಳಿ ತಡ್ಕೊಳ್ಳೋಕ್ಕಾಗಲ್ಲ ಅಂತಂದಾಗ ನಿಮಗೆ ಹಾಗಲಕಾಯಿ ಇದು ಏನಾದರೂ ಅಡುಗೆ ಮಾಡ್ಕೊಂಡು ಅದನ್ನು ತಿನ್ನಬಹುದು. ನೀವು ಗೊಜ್ಜು ಇದು ಎಲ್ಲ ಮಾಡಿದ್ರೆ ಶುಗರ್ ಪೇಷಂಟ್ ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಅದಕ್ಕೆ ಬೆಲ್ಲ ಹಾಕೇ ಹಾಕ್ತೀವಿ, ಅಷ್ಟೊಂದು ಮಸಾಲೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಇದು ಒಳ್ಳೇದು. ಮತ್ತು ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಕೋತೀನಿ. ಉದ್ದುದ್ದ ಹೆಚ್ಕೊಂಡು ನಾನು ಇದು ಮಾಡ್ತೀನಿ, ಇಟ್ಕೊಳ್ತೀನಿ ಅದನ್ನು ಆ ಸೈಜಲ್ಲಿ. ಏಕೆಂದರೆ ಬೇಡ ಅಂದವರು ಎತ್ ಪಕ್ಕಕ್ಕೆ ಇಡ್ಬೋದು. ಹಾಗಾಗಿ ಎಲ್ಲ ಹೆಚ್ಚಿ ಪಕ್ಕಕ್ಕೆ ಇಟ್ಕೊಂಡೆ. ಕೊತ್ತಂಬರಿ ಸೊಪ್ಪನ್ನ ಮತ್ತು ಶುಂಠಿನ ತುರ್ಕೊಳ್ತೀನಿ ನಾನು. ತುರಿದು ಒಂದು ಸಣ್ಣದು ಇದರಲ್ಲೇ ತುರ್ಕೊಳ್ತೀನಿ. ತುರಿದು ಅದನ್ನು ಅದು ಸಿಪ್ಪೆ ಒಂದು ಕಡೆ ತೆಗೆದಿರ್ತೀನಿ. ಮತ್ತು ಅದು ತುರಿದಾಗ ಹಿಂದೆ ಆ ಸಿಪ್ಪೆ ಉಳಿಯುತ್ತೆ. ನೀವು ಅದನ್ನು ಎತ್ತು ಪಕ್ಕಕ್ಕೆ ಇಟ್ಟರೆ ಆಯಿತು, ತೊಂದರೆ ಇಲ್ಲ. ಸಿಪ್ಪೆ ಹಾಕೋದು ಬೇಕಿಲ್ಲ ಅದು. ನೋಡಿ, ಆ ಸಿಪ್ಪೆ ಎಲ್ಲ ಬಂದ್ಬಿಡ್ತು. ಇವಾಗ ಅದನ್ನು ಎಲ್ಲ ನೋಡಿ, ಇಷ್ಟು ಸಿಕ್ತು ತುರಿದಿರೋದು ಶುಂಠಿ. ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಳೆದು ನಾನು ಹೆಚ್ಕೊಳ್ತಿದ್ದೀನಿ. ಒಂಚೂರು ಉಪ್ಪು ಹಾಕಿ ತೊಳ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ನಿಮಗೆ ಚೆನ್ನಾಗಿ ತೊಳ್ಕೊಬೇಕು ಅದನ್ನು. ಅದು ಆಯಿತು. ಮತ್ತು ಜೀರಿಗೆ ಮತ್ತು ಮೆಣಸನ್ನು ಹುರಿದು ಪುಡಿ ಮಾಡಿಟ್ಕೊಳ್ತೀನಿ. ನಿಮಗೆ ಒಗ್ಗರಣೆಗೆ ಹಾಗೆ ಹಾಕಲ್ಲ ಅದು. ಮತ್ತು ಒಂದು ಬಾಣಲೆ ಇಟ್ಕೊಂಡೆ, ಬಾಣಲೆ ಸ್ಟವ್ ಆನ್ ಮಾಡಿಕೊಂಡೆ. ಅದಕ್ಕೆ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕಿ ಒಗ್ಗರಣೆ ಎಲ್ಲ ಮಾಡಿ ಅದರಲ್ಲಿ ನಿಮ್ಗೆ ಹಾಗಲಕಾಯಿ ಬಾಡಿಸಿ ಆಮೇಲೆ ಬೇಯ್ಸೋಕೆ ಹಾಕ್ತೀನಿ. ನಾನು ಬೇಳೆ ಆಲ್ರೆಡಿ ಬೇಯಿಸಿದ್ದೀನಿ, ಇಲ್ಲ ಅಂದರೆ ಒಟ್ಟಿಗೆ ಬೇಯಿಸ್ಕೋಬೋದು. ಇದು ಒಗ್ಗರಣೆ ಹಾಕಿ ಬಾಡಿಸಿಟ್ಕೊಂಡು ಇವಾಗ ನಾನೇನು ಕೂಗಿಸ್ಕೊಂಡ್ನಲ್ಲ ಬೇಳೆನ ಅದ್ರ ಒಳಗಡೆನೇ ಮಾಡ್ಕೋಬೋದು. ನನಗೆ ಹೆಸರು ಬೇಳೆ ಇನ್ನೊಂದು ಸ್ವಲ್ಪ ಬೇಕಿತ್ತು ಬೇರೆ ಅಡುಗೆಗೋಸ್ಕರ, ನಾನು ಅದನ್ನು ಬೇರೆ ಬೇಯಿಸ್ಕೊಳ್ತಿದ್ದೀನಿ. ಇವಾಗ ಒಗ್ಗರಣೆ ಇಂಗು ಸಾಸಿವೆ ಒಗ್ಗರಣೆ ಹಿಂಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದೆ, ಹಿಂಗೆ ಹಾಕಿದೆ. ಅದನ್ನೊಂದು ಸ್ವಲ್ಪ ಬಾಡಿಸ್ಬಿಟ್ಟು ಅದಕ್ಕೆ ಒಂದು ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕಿ ಅದನ್ನು ಬಾಡಿಸಿ ಮೆಣಸಿನ್ಕಾಯಿ ಹಾಕ್ಕೋತೀನಿ. ಹೆಚ್ಚು ಉದ್ದುದ್ದ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಮತ್ತು ಶುಂಠಿ ತುರಿದಿರೋದು ಅದನ್ನು ಹಾಕಿ ಬಾಡಿಸಿ ಒಂದು ಸ್ವಲ್ಪ ಬಾಡಬೇಕು ಮೆಣಸಿನ್ಕಾಯಿ, ಆವಾಗ ಚೆನ್ನಾಗಿರುತ್ತೆ ರುಚಿ ಎಲ್ಲ. ಏನೇ ನಾವು ಅಡುಗೆ ಮಾಡಿದ್ರೂ ರುಚಿಯಾಗಿರುತ್ತೆ. ಅದನ್ನು ಒಂದು ಸ್ವಲ್ಪ ಬಾಡಿಸ್ಕೊಂಡು ಅದಕ್ಕೆ ಈ ನಾನು ಹಾಗಲಕಾಯಿ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕಿ ಬಾಡಿಸ್ತೀನಿ. ನೀವು ಯಾವುದೇ ತರಕಾರಿ ನೋಡಿ, ನೀವೊಂದು ಸ್ವಲ್ಪ ಬಾಡಿಸಿ ಹಾಕಿ ಬೇಯಿಸಿದ್ರೆ ಅಡುಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಇದಕ್ಕೂ ನಾನು ಹಾಗೆ ಬಾಡಿಸಿ ಅದಕ್ಕೊಂದು ಸ್ವಲ್ಪ ಒಂದು ಅರಿಶಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಆ ಥರ ಅಲ್ಲಿ ನಾನು ಬೇಳೆ ಬೇಯಿಸೋವಾಗಲೂ ಒಂದು ಸ್ವಲ್ಪ ಅರಿಶಿನ ಹಾಕಿದೆ, ಮತ್ತು ಇಲ್ಲೂ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಒಳ್ಳೆಯದು ಮೈಗೆ, ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ. ಇವಾಗ ಇದು ಕುಕ್ಕರ್ ಕೂಲಾಯಿತು. ಇವಾಗ ಬೇಳೆ ಬೆಂದಿದೆ. ನಾನು ಅದನ್ನು ಸ್ವಲ್ಪ ತೆಕ್ಕೊಂಡೆ, ಇದಕ್ಕೆ ಬೇರೆ ಅಡುಗೆಗೆ ಬೇಕಿತ್ತು ತೆಕ್ಕೊಂಡೆ. ಇವಾಗ ಮಿಕ್ಕಿದ್ದಕ್ಕೆ ಇದನ್ನು ತರಕಾರಿ ಬಾಡಿಸಿ ಒಗ್ಗರಣೆ ಎಲ್ಲ ಹಾಕಿ ಹಾಗಲಕಾಯಿ ಎಲ್ಲ ಬಾಡಿಸಿದ್ನೆಲ್ಲ ಅದನ್ನು ಹಾಕ್ತೀನಿ. ಮತ್ತು ಸ್ಟವ್ ಆನ್ ಮಾಡಿಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ತರಕಾರಿಗೋಸ್ಕರ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇನ್ನೊಂದು ಲೋಟದಷ್ಟು ನೀರು ಹಾಕ್ತೀನಿ, ಸಾಕು. ತುಂಬ ನೀರು ನೀರಾಗಿ ತೊವ್ವೆ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಜೀರಿಗೆ ಮತ್ತು ಮೆಣಸು ಇತ್ತಲ್ಲ ಅದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕುಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಹಾಕಿದೆ, ಅದು ಆಯಿತು. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಕಲ್ಲುಪ್ಪೇ ಹಾಕ್ತಿದ್ದೀನಿ ನಾನು. ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಅಳತೆಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಿಮ್ಗೆ ಅದನ್ನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಅದಕ್ಕೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 2 ಸರ್ತಿ ಕೂಗಿಸ್ಕೋತೀನಿ. ಅದರಲ್ಲಿ ನಿಮಗೆ ಹಾಗಲ್ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾನು ಕೂಗಿಸ್ಕೋತೀನಿ. ಸ್ಟೀಮ್ ಬಂದಮೇಲೆ ವೆಯ್ಟ್ ಹಾಕಿ 2 ಸರ್ತಿ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ ತರಕಾರಿಗೆ. ಬೇಳೆ ಆಲ್ರೆಡಿ ಬೆಂದಿದೆ, ನಿಮಗೆ ಈ ತರಕಾರಿ ಮಾತ್ರ ಬೇಯಬೇಕು. ಅದೆಲ್ಲ ನೀಟಾಗಿ ಎಲ್ಲನೂ ಹಾಕ್ಬಿಟ್ಟಿದೆ. ಇವಾಗ ಮತ್ತೆ ಒಂದು ನಿಂಬೆಹಣ್ಣು ರಸ ಹಿಂಡಿದ್ರೆ ಸಾಕು, ತೊವ್ವೆ ನಿಮಗೆ ಆಗೋಗುತ್ತೆ. ಇದನ್ನು ಮಾಡಿ ಕುಗ್ಸಿ ಅದನ್ನು ಕೂಲಾಗಕ್ಕೆ ಬಿಡ್ತೀನಿ. ಕೂಲಾಯಿತು, ಇವಾಗ ತೆಗಿತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಆಗಿರುತ್ತೆ, ಪೂರ್ತಿ ರೆಡಿ ಆಯಿತು ನಿಮಗೆ ತೊವ್ವೆ. ಅದಕ್ಕೊಂದು ನಿಂಬೆಹಣ್ಣು ರಸ ನೀಟಾಗಿ ಮಿಕ್ಸ್ ಮಾಡಿ ಈ ಹದದಲ್ಲಿದ್ದರೆ ಆರಿದ್ಮೇಲೆ ನಿಮಗೆ ಚಪಾತಿ ಜೊತೆ ತಿನ್ನೋಕ್ಕೆ ಮತ್ತು ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕಹಿ ಇರುತ್ತೆ, ಇರಲ್ಲ ಅಂತ ನಾ ಹೇಳೋಕ್ಕಾಗಲ್ಲ, ಆದರೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ನಿಮಗೆ ಒಂದೆರಡು ಸರ್ತಿ ತಿಂದಾಗ, ತುತ್ತು ತಿಂದ ಮೇಲೆ ನಿಮ್ಗೆ ಮೂರನೇ ಸರ್ತಿ ನಿಮ್ಗೆ ಅಷ್ಟು ಕಹಿ ಅನಿಸಲ್ಲ. ತಿನ್ನಬೇಕು, ಕಹಿನೂ ಮೈಗೆ ಸೇರಬೇಕಲ್ವ. ಹಾಗಾಗಿ ನೋಡಿ ರೆಡಿ ಆಯಿತು. ನೋಡಿ ಆ ಹದದಲ್ಲಿರಬೇಕು ತೊವ್ವೆ, ಈ ಹದದಲ್ಲಿರಬೇಕು. ಆಯಿತು, ರೆಡಿ ಆಯಿತು. ಅದಕ್ಕೊಂದು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹಾಗಲಕಾಯಿ ಮತ್ತು ಹೆಸರುಬೇಳೆ ತೊವ್ವೆ ರೆಡಿ ಆಯಿತು. ನೋಡಿ, ಚಪಾತಿ ಜೊತೆಯಲ್ಲಿ ನಾನು ಹೆಸರುಬೇಳೆ ಮತ್ತು ಹಾಗಲಕಾಯಿ ಹಾಕಿ ತೊವ್ವೆ ಮಾಡಿದೆ. ಅದು ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಹೆಸರುಬೇಳೆ ಬದಲು ತೊಗರಿಬೇಳೆ ಹಾಕಿ ಮಾಡ್ಕೋಬಹುದು. ಇದು ಶುಗರ್ ಪೇಷಂಟು ಇವ್ರುಗಳಿಗಂತೂ ತುಂಬ ಒಳ್ಳೆಯದು. ಮತ್ತು ಪಿತ್ತ ಜಾಸ್ತಿ ಆಗಿದ್ದರೆ ಇದು ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಮತ್ತು ಚಳಿಗಾಲದಲ್ಲಿ ತುಂಬ ಚಳಿ ಇದ್ದಾಗ ಈ ಹಾಗಲಕಾಯ್ದು ನೀವು ಏನೇ ಅಡುಗೆ ಮಾಡ್ಕೊಂಡು ತಿಂದರೂ ತುಂಬ ನಿಮ್ಗೆ ಆ ಚಳಿ ಚಳಿ ಇರೋದು ಕಡಿಮೆ ಆಗುತ್ತೆ. ನಿಮ್ಮನೆಯಲ್ಲೂ ಈ ಥರ ಒಂದು ಅಡುಗೆ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.